ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕಾರ್ತೀಕ ಮಾಸದಲ್ಲಿ ಮೂರು ಶನಿವಾರಗಳು ಆಂಜನೇಯ ಸ್ವಾಮಿಗೆ ಮನೆಯಲ್ಲಿ ಯಾರಿಗೆಲ್ಲ ತುಂಬ ಕಷ್ಟ ಇದೆ ಅಥವಾ ಅನಾರೋಗ್ಯದಿಂದ ಮನೆಯಲ್ಲಿ ಯಾರಾದರೂ ಬಹಳ ಕಾಲದಿಂದ ಬಳಲ್ತಾ ಇದ್ದರೆ ಅಥವಾ ಮನೆಯಲ್ಲಿ ಬಹಳ ಕಾಲದಿಂದ ಯಾವುದಾದ್ರೂ ಕಾರ್ಯಗಳು ನಿಂತೋಗಿದ್ರೆ, ನಾವು ಅಂದ್ಕೊಂಡಂತಹ ಕಾರ್ಯಗಳು ಆಗ್ತಾ ಇಲ್ಲ ಅನ್ನುವಂತಹವರು, ಅಥವಾ ಈ ಮಾಟ ಮಂತ್ರದ ತೊಂದರೆ ಅಥವಾ ಈ ನೆಗೆಟಿವ್ ಎನರ್ಜಿ ಅನ್ನುವಂತಹದ್ದೇನಿರುತ್ತೆ ಮನೆಯಲ್ಲಿ, ಆ ತರಹದ ತೊಂದರೆಗಳಿಂದ ಬಳಲ್ತಾ ಇರುವಂತಹವರು ವಿಶೇಷವಾಗಿ ಮಾಡಲೇಬೇಕು ಈ ಸೇವೆನ. ಅದರ ಜೊತೆಯಲ್ಲಿ ಬೇರೆಯವರನ್ನು ಕೂಡ ಮಾಡಿ. ಇಲ್ಲಿಯ ತನಕ ನೀವು ಏನೆಲ್ಲ ರಾಯರ ಪೂಜೆ ಮಾಡಿದ್ದೀರಾ ಅಥವಾ ಮುಂದೆನೂ ಏನು ರಾಯರ ಪೂಜೆ ಮಾಡ್ತೀರಾ, ಅದರ ಫಲಗಳು ನಿಮಗೆ ಸಂಪೂರ್ಣವಾಗಿ ದೊರಿಬೇಕು ಅಂತಂದರೆ ನೀವು ರಾಯರ ಒಟ್ಟಿಗೆ ಈ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಲೇಬೇಕು. ಏಕೆ ಅಂತಂದರೆ ರಾಯರು ಎಲ್ಲಿರ್ತಾರೋ ಅವರ ಹಿಂದೆ ಆಂಜನೇಯ ಸ್ವಾಮಿ ಇರ್ತಾರೆ. ರಾಯರ ನೆರಳಿನಂತೆ ಹನುಮ ಬರ್ತಾನೆ ಅನ್ನುವಂತಹದ್ದು ನಿಮಗೆಲ್ಲರಿಗೂ ಗೊತ್ತಿರುವಂತಹ ಒಂದು ಬಹಳ ಪ್ರಸಿದ್ಧವಾದಂತಹ ಹಾಡಿನ ಸಾಲು. ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ ಅನ್ನುವಂತಹದ್ದು. ರಾಯರು ಬಹಳ ನಂಬಿಕೆ ಇಟ್ಟು ಪೂಜಿಸುವಂತಹ ಒಂದು ದೇವರು ವಾಯುದೇವರು. ನೀವು ಮಂತ್ರಾಲಯದಲ್ಲಿ ನೋಡಿದ್ರೂ ಕೂಡ ರಾಯರ ಎದುರುಗಡೆ ಆಂಜನೇಯ ಸ್ವಾಮಿ ಇರುವಂತಹದ್ದು. ಮತ್ತು ಮಂತ್ರಾಲಯದಿಂದ ಒಂದಷ್ಟು ಕಿಲೋಮೀಟರ್ ದೂರದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಅಂತ ಹೇಳಿ ಬರುತ್ತೆ ರಾಯಚೂರಿನಲ್ಲಿ. ಅಲ್ಲಿಗೆ ಮಂತ್ರಾಲಯಕ್ಕೆ ಹೋದಾಗ ತಪ್ಪದೇ ಹೋಗ್ಬಿಟ್ಟು ಬನ್ನಿ. ಬಹಳ ಪ್ರಸಿದ್ಧವಾದಂತಹ ಕ್ಷೇತ್ರ ಅದು.
ರಾಯರ ಒಟ್ಟಿಗೆ ನಾವು ಪ್ರತಿ ವಾರವೂ ಕೂಡ, ಕಾರ್ತಿಕ ಮಾಸ ಅಂತಲ್ಲ, ಪ್ರತಿ ವಾರ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಏಕೆಂದರೆ ಯಾರ ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ನಿರಂತರವಾಗಿ ಮಾಡ್ತಾ ಹೋಗ್ತಾರೆ ಅಂತಹವರ ಮನೆಯಲ್ಲಿ ಕಷ್ಟಗಳು ಬಹಳ ಕಾಲ ನಿಲ್ಲೋದಿಲ್ಲ. ಏಕೆಂದರೆ ಸ್ವಾಮಿ ಎಲ್ಲಿ ನೆಲೆ ನಿಂತು ಪೂಜೆ ಪುನಸ್ಕಾರವನ್ನು ಸ್ವೀಕಾರ ಮಾಡ್ತಾರೆ ಅಲ್ಲಿ ವಾಮಾಚಾರಗಳು ತಟ್ಟೋದಿಲ್ಲ, ಕೆಟ್ಟ ಶಕ್ತಿಗಳ ಆಟ ನಡೆಯೋದಿಲ್ಲ. ನಾವು ಮನೆಯಲ್ಲಿ ಏನು ತೊಂದರೆಗಳನ್ನು ಅನುಭವಿಸ್ತಿರ್ತೀವಿ ಅದು ಒಂದು ನೂರಕ್ಕೆ ಎಂಬತ್ತು ಭಾಗ ಈ ಒಂದು ಕೆಟ್ಟ ಶಕ್ತಿಗಳು ಅಥವಾ ಈ ಒಂದು ನೆಗೆಟಿವ್ ಎನರ್ಜಿಯಿಂದಲೇ ನಾವು ಅನುಭವಿಸುವಂತಹದ್ದು. ಹೀಗಾಗಿ ನೀವು ಸ್ವಾಮಿಯನ್ನು ನಿರಂತರವಾಗಿ ರಾಯರೊಟ್ಟಿಗೆ ಪೂಜೆ ಮಾಡ್ತಾ ಹೋಗಿ. ನಾವು ರಾಯರಲ್ಲಿ ನಮ್ಮ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಏನೇ ಬೇಡಿಕೆಗಳನ್ನು ಇಟ್ಟರೂ ಕೂಡ ಅದರಲ್ಲಿ ಒಂದಷ್ಟು ಬೇಡಿಕೆಗಳನ್ನು, ಅಂದರೆ ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವಾಗ ರಾಯರು ಅಂದರೆ ನಿಮ್ಮ ಕುಟುಂಬದ ಮೇಲೆ ಏನಾದರೂ ವಾಮಾಚಾರ ಆಗಿದ್ರೆ ಅಥವಾ ನಿಮ್ಮ ಕುಟುಂಬದ ಮೇಲೆ ಏನಾದರೂ ಕೆಟ್ಟ ಶಕ್ತಿಗಳ ಕಣ್ಣು ಬಿದ್ದು ನೀವು ಆ ಸಮಸ್ಯೆ ಅನುಭವಿಸ್ತಾ ಇರ್ತೀರಾ ಅಂತ ತಿಳ್ಕೊಳ್ಳಿ. ಆ ಸಮಸ್ಯೆ ಪರಿಹಾರ ಮಾಡಿ ಅಂತ ಹೇಳಿ ರಾಯರ ಹತ್ರ ನೀವೇನಾದರೂ ಒಂದು ಸಂಕಲ್ಪ ಮಾಡಿಕೊಂಡ್ರೆ ಅಥವಾ ಏನಾದರೂ ಒಂದು ವ್ರತ ಮಾಡಿದ್ರೆ ರಾಯರು ಆಂಜನೇಯ ಸ್ವಾಮಿಯನ್ನು ಕೇಳ್ಕೋತಾರಂತೆ, ಇಂತಹವ್ರಿಗೆ ಈ ಸಮಸ್ಯೆ ಇದೆ, ಪರಿಹಾರ ಮಾಡಲಿ, ಆ ಪರಿಹಾರ ಮಾಡೋದಕ್ಕೆ ನೀವು ನನ್ನೊಟ್ಟಿಗೆ ಸೇರಿಕೊಂಡು ಒಂದು ಜೊತೆಯಾಗಿ ಅಂತ ಹೇಳಿ ರಾಯರು ಆಂಜನೇಯ ಸ್ವಾಮಿಯನ್ನು ಕೇಳ್ಕೋತಾರಂತೆ. ನಾವು ಏನು ಮಾಡಬೇಕು, ರಾಯರೊಟ್ಟಿಗೆ ಸ್ವಲ್ಪ ಸ್ವಾಮಿಯನ್ನು ನಾವು ಮನೆಯಲ್ಲೇ ಪೂಜೆ ಮಾಡಿದಾಗ ನಮ್ಮ ಈ ಸಮಸ್ಯೆಗಳನ್ನೇನಾದರೂ ಪರಿಹಾರ ಮಾಡಿ ಅಂತ ಹೇಳಿ ರಾಯರು ಆಂಜನೇಯ ಸ್ವಾಮಿಯನ್ನು ಕೇಳಿದ್ರು ಅಂತ ತಿಳ್ಕೊಳ್ಳಿ. ಆಗ ಏನಾಗುತ್ತೆ, ನಾವು ಪೂಜಿಸಿದಂತಹ ಪುಣ್ಯ ಫಲ, ಅಂದರೆ ಆಂಜನೇಯ ಸ್ವಾಮಿಯನ್ನು ನಾವು ಪೂಜೆ ಮಾಡಿದಂತಹ ಪುಣ್ಯ ಫಲ ನಮ್ಮೊಟ್ಟಿಗಿದ್ದರೆ ಬಹಳ ಬೇಗ ನಿಮ್ಮ ಸಮಸ್ಯೆಗಳು ಕಳೆದೋಗುತ್ತೆ. ನೀವು ಯಾವಾಗಾದರೂ ನನ್ನ ದೇವರ ಮನೆಯ ಫೋಟೋ ಹಾಕಿದ್ದಾಗ ನೀವು ನೋಡಿದರೆ ರಾಯರ ಫೋಟೋಗಿನ್ನ ದೊಡ್ಡದಾಗಿ ಆಂಜನೇಯ ಸ್ವಾಮಿಯ ಫೋಟೋ ನಮ್ಮ ಮನೆಯಲ್ಲಿರುವಂತಹದ್ದು. ಸ್ವಾಮಿ ರಾಯರಿಗಿಂತ ಹೆಚ್ಚಾಗಿ ಎಡೆ ಬಿಡದೆ ಹೆಜ್ಜೆ ಹೆಜ್ಜೆಗೂ ಕೂಡ ನನ್ನನ್ನು ಇವತ್ತು ಕಾಯ್ಕೊಂಡು ಹೋಗ್ತಿರ್ತಾರೆ. ಹೂ ಪ್ರಸಾದ ಆಗುತ್ತೆ ಮನೆಯಲ್ಲಿ. ಬಹಳ ಒಲಿದ್ರು ಅಂತಂದರೆ ನಿಮ್ಮನ್ನು ಎಡೆ ಬಿಡದೆ ಕಾಯ್ತಾರೆ ಅವರು ಕೂಡ. ಮತ್ತು ರಾಯರು ಯಾರಿಗೆ ಒಲಿತಾರಲ್ಲ ಅವರಿಗೆ ಬಹಳ ಬೇಗ ಆಂಜನೇಯ ಸ್ವಾಮಿಯ ಅನುಗ್ರಹ ಆಗುತ್ತೆ. ರಾಯರು ಅಂತಂದರೆ ಆಂಜನೇಯ ಸ್ವಾಮಿಗೆ ಅಷ್ಟು ಬಹಳ ಪ್ರೀತಿ. ಇನ್ನು ಕಾರ್ತೀಕ ಮಾಸ ಅಂತಂದಾಗ ಆಂಜನೇಯ ಸ್ವಾಮಿಗೂ ಕೂಡ ಬಹಳ ಶ್ರೇಷ್ಠ. ನೀವು ಒಂದು ಶನಿವಾರ ಕಾರ್ತಿಕ ಮಾಸದಲ್ಲಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿದ್ರೆ ಒಂದು ಮೂರು ಶನಿವಾರ ಸ್ವಾಮಿಯ ದರ್ಶನ, ಸ್ವಾಮಿಯ ಪೂಜೆ ಮಾಡಿದಷ್ಟು ಪುಣ್ಯ. ಹೀಗಾಗಿ ಈ ಮಾಸ ಬಹಳ ವಿಶೇಷ ಅಂತ ಹೇಳಿ ನಾನು ಅದಕ್ಕೆ ಹೇಳೋದು. ನಾನು ಹೇಳ್ದಲ್ಲ, ಮನೆಯಲ್ಲಿ ತುಂಬ ಏನಾದರೂ ಸಮಸ್ಯೆಗಳಿಂದ ನೀವು ಬಳಲ್ತಿದ್ರೆ ಈ ಕಾರ್ತಿಕ ಮಾಸದಲ್ಲಿ ಈ ವಿಡಿಯೋ ಫಸ್ಟೇ ಅಪ್ಲೋಡ್ ಮಾಡಬೇಕಾಗಿತ್ತು. ಒಂದು ಶನಿವಾರ ಆಗೋಯ್ತು, ಇನ್ನು ಮೂರು ಶನಿವಾರ ನಿಮ್ಗೆ ಏನು ಸಿಗುತ್ತೆ, ಮೂರೇ ಸಿಗಲಿ. ಪೀರಿಯಡ್ಸ್ ಪ್ರಾಬ್ಲಮ್ಮು ಅಥವಾ ಏನಾದರೂ ತೊಂದರೆ ಅಡ್ಡ ಆಗಿ ಒಂದೇ ವಾರ ಮಾಡಿದ್ರೂ ಪರವಾಗಿಲ್ಲ, ಇಲ್ಲ ಎರಡು ವಾರ ಮಾಡಿದ್ರೂ ಪರವಾಗಿಲ್ಲ. ಈ ಸರಳವಾದಂತಹ ಸೇವೆನ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ.
ಈ ಸೇವೆನ ಶನಿವಾರ ಆದಷ್ಟು ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನೀವು ಮನೆಯಲ್ಲಿ ಪೂಜೆ ಮುಗಿಸ್ಕೋಬೇಕು. ಮೊದಲು ಈ ಸೇವೆ ಮಾಡೋದಕ್ಕಿಂತ ಮೊದಲು ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ, ಇಲ್ಲ ಅಂತಂದರೆ ನೋಡಿ ಪ್ರತಿಯೊಬ್ಬರ ಮನೆಯಲ್ಲೂ ಆಂಜನೇಯ ಸ್ವಾಮಿದು ಒಂದು ಫೋಟೋ ಇರಲೇಬೇಕು. ಸಣ್ಣದಾದರೂ ಸರಿ ತಂದಿಟ್ಕೊಳ್ಳಿ. ಆಂಜನೇಯ ಸ್ವಾಮಿಯ ಫೋಟೋವನ್ನು ಒರೆಸ್ಕೊಳ್ಳಿ. ಸ್ವಾಮಿಗೆ ಒಂಬತ್ತು ಕುಂಕುಮದ ಬೊಟ್ಟುಗಳನ್ನು ಇಡಿ. ಅರಿಶಿಣ ಜಾಸ್ತಿ ಹಚ್ಚಬೇಡಿ, ಸ್ವಾಮಿಗೆ ಅರಿಶಿಣ ಜಾಸ್ತಿ ಹಚ್ಚುವಂತಹದ್ದು ಮಾಡಬಾರ್ದು. ಒಂಬತ್ತು ಕುಂಕುಮದ ಬೊಟ್ಟನ್ನು ಇಟ್ಟರೆ ಒಂದೇ ಒಂದು ಅರಿಶಿಣದ ಬೊಟ್ಟಿಡಿ. ಗೆಜ್ಜೆ ವಸ್ತ್ರವನ್ನು ಹದಿನೆಂಟು ಗೆಜ್ಜೆಗಳು ಬರೋ ರೀತಿಯಲ್ಲಿ, ಅಂದರೆ ಹತ್ತೊಂಬತ್ತು ಗೆಜ್ಜೆಗಳು ಬರೋ ರೀತಿಯಲ್ಲಿ ಗೆಜ್ಜೆ ವಸ್ತ್ರವನ್ನು ಏರಿಸಿ. ಸ್ವಾಮಿಗೆ ತುಳಸಿ ಅಂದರೆ ಬಹಳ ಪ್ರೀತಿ. ರಾಯರು ಎಷ್ಟು ಇಷ್ಟಪಡ್ತಾರೋ ತುಳಸಿ ಅಂದರೆ ಆಂಜನೇಯ ಸ್ವಾಮಿಗೂ ಕೂಡ ತುಳಸಿ ಅಂತಂದರೆ ಅಷ್ಟೇ ಪ್ರೀತಿ. ಹೀಗಾಗಿ ತಪ್ಪದೇ ಶನಿವಾರದೊತ್ತು ಸ್ವಲ್ಪ ತುಳಸಿಯನ್ನು ಏರಿಸಿ ಪೂಜೆ ಮಾಡುವಂತಹದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಿರುತ್ತೆ ಆ ಹೂಗಳನ್ನು ಹಾಕಿ ಯಾವತ್ತೂ ಅಷ್ಟೇ ಆಂಜನೇಯ ಸ್ವಾಮಿಗೆ ನಾವು ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಏಕೆಂದರೆ ಸ್ವಾಮಿಗೆ ಯಾರೆಲ್ಲ ಎಳ್ಳೆಣ್ಣೆಯಿಂದ ದೀಪವನ್ನು ಮನೆಯಲ್ಲಿ ಹಚ್ತಾರೆ, ಶನಿ ಬಾಧೆಗಳು ಕಾಡೋದಿಲ್ಲ, ಮನೆಯಲ್ಲಿ ಕಷ್ಟಗಳು ಕಡಿಮೆ ಆಗುತ್ತೆ. ಎರಡು ಮಣ್ಣಿನ ದೀಪ ತಗೊಳ್ಳಿ ಆಂಜನೇಯ ಸ್ವಾಮಿ ಫೋಟೋ ಮುಂದೆ. ಇದು ನಾನು ಕಾರ್ತಿಕ ಶನಿವಾರಗಳದ್ದು ಹೇಳ್ತಾ ಇರೋದು. ಈಗ ಈ ಸೇವೆ ಮಾಡ್ತಿರಲ್ಲ ಅವತ್ತಿಂದು ಮಾತ್ರ, ಎಲ್ಲ ಶನಿವಾರನೂ ಮಣ್ಣಿನ ದೀಪ ಹಚ್ಚುವಂತಹದ್ದಲ್ಲ. ಎರಡು ಮಣ್ಣಿನ ದೀಪ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹೂ ಇಟ್ಬಿಟ್ಟು ಈ ಎಳ್ಳೆಣ್ಣೆ ಹಾಕ್ಬಿಟ್ಟು ಉದ್ದ ಬತ್ತಿ ಹಾಕಿ, ಉದ್ದ ಬತ್ತಿ ಹಾಕ್ಬಿಟ್ಟು ಸ್ವಾಮಿಗೆ ದೀಪ ಹಚ್ಚಿಬಿಟ್ಟು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿ ಪೂಜೆ ಮಾಡ್ಕೊಳ್ಳಿ. ಎರಡು ಬಾಳೆಹಣ್ಣು ಸ್ವಾಮಿಗೆ ನೈವೇದ್ಯ ಇಡಿ. ಬಾಳೆಹಣ್ಣಂದರೆ ಬಹಳ ಪ್ರೀತಿ ಸ್ವಾಮಿಗೆ. ಸ್ವಾಮಿ ಅಷ್ಟೋತ್ತರವನ್ನು ಮನೆಯಲ್ಲಿ ಹೇಳಿಕೊಂಡು ಇನ್ನೇನು ಧೂಪ ದೀಪ ಕೊಡಿ. ಮನೆಯಲ್ಲಿ ಇಷ್ಟೇ ಪೂಜೆ. ಇನ್ನು ನೀವು ದೇವಸ್ಥಾನಕ್ಕೆ ಹೋಗಬೇಕು. ಇದು ಮೇಯ್ನ್ ಇರುವಂತಹದ್ದು. ನೀವು ದೇವಸ್ಥಾನದಲ್ಲಿ ಮಾಡುವಂತಹ ಸೇವೆ. ಮನೆಯಲ್ಲಿ ಫಸ್ಟ್ ಪೂಜೆ ಮಾಡಿಬಿಟ್ಟು ಹೋಗಬೇಕು. ದೇವಸ್ಥಾನಕ್ಕೆ ಹೋದ ತಕ್ಷಣ ನೀವೇನು ಮಾಡಬೇಕು, ಸ್ವಾಮಿಗೆ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಶುರು ಮಾಡುವಂತಹ ಮೊದಲು ನೀವು ಯಾವ ಸಮಸ್ಯೆಗಳನ್ನು ಮನೆಯಲ್ಲಿ ಅನುಭವಿಸ್ತಾ ಇದ್ದೀರಾ ಎಲ್ಲವನ್ನ ಸ್ವಾಮಿ ಹತ್ರ ಹೇಳಿಕೊಂಡು ಮೂರು ಪ್ರದಕ್ಷಿಣೆ ದೇವಸ್ಥಾನದ ಸುತ್ತ ಬನ್ನಿ. ದೇವಸ್ಥಾನದ ಸುತ್ತ ಬಂದು ನೀವೇನು ಮಾಡಬೇಕು, ಸ್ವಾಮಿಗೆ ಇದು ಕಾರ್ತಿಕ ಮಾಸ ಆದ್ದರಿಂದ ದೀಪಗಳನ್ನು ಬೆಳಗುವಂತಹ ಸೇವೆ ನಾನು ಹೇಳ್ಕೊಡುವಂತಹದ್ದು. ಒಂಬತ್ತು ಮಣ್ಣಿನ ದೀಪಗಳನ್ನು ತಗೊಂಡು ಹೋಗಿ ಆ ಒಂಬತ್ತು ಮಣ್ಣಿನ ದೀಪಗಳಿಗೆ ಎಳ್ಳೆಣ್ಣೆನೇ ಹಾಕಬೇಕು. ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಚಿ ಒಂದು ಅಡಿಕೆದು ತಟ್ಟೆ ಬರುತ್ತಲ್ಲ, ಅಡಿಕೆ ತಟ್ಟೆ ಯೂಸ್ ಆ್ಯಂಡ್ ಥ್ರೋ ಆ ತರಹದ್ದನ್ನು ತಗೊಂಡೋಗಿ ಅದರಲ್ಲಿ ದೀಪಗಳನ್ನು ಜೋಡಿಸ್ಕೊಂಡ್ಬಿಟ್ಟು ಸ್ವಾಮಿಗೆ ಏನು ಮಾಡಬೇಕು, ಆ ದೀಪಗಳಿಗೆಲ್ಲ ಎಳ್ಳೆ ಎಳ್ಳೆಣ್ಣೆನ ಹಾಕ್ಕೊಂಡು ಹೂಬತ್ತಿ ಬರುತ್ತಲ್ಲ ಅದನ್ನು ಹಾಕಿ ಹಾಕಿಬಿಟ್ಟು ದೀಪವನ್ನು ಹಚ್ಚಿ ಸ್ವಾಮಿಗೆ ಬೆಳಗಿ, ಅದನ್ನು ಬೆಳಗಿ ಈ ಸೇವೆನಾದರೂ ಮಾಡಬಹುದು. ಎಲ್ಲ ವಿವರವಾಗಿ ಹೇಳಿರ್ತೀನಿ, ಹಂಗೂ ಕನ್ಫ್ಯೂಷನ್ ಮಾಡ್ಕೊತೀರ ಮತ್ತು ಕಮೆಂಟಲ್ಲಿ ಕೇಳ್ತೀರ. ಒಂಬತ್ತು ಮಣ್ಣಿನ ದೀಪಗಳನ್ನು ಎಳ್ಳೆಣ್ಣೆ ಹಾಕಿ ಎರಡೆರಡು ಹೂಬತ್ತಿಗಳನ್ನು ಹಾಕಿ ಬೆಳಗಿ, ಇದು ಒಂದು ಸೇವೆನಾದರೂ ಮಾಡಬಹುದು. ಇನ್ನೊಂದು ಸೇವೆ ಮ ಹೇಳ್ತೀನಿ.
ಆಂಜನೇಯ ಸ್ವಾಮಿಗೆ ಜೋಡಿ ಬೆಲ್ಲದ ದೀಪವನ್ನು ಹಚ್ಚುವಂತಹದ್ದು. ಅಂದರೆ ಅಚ್ಚು ಬೆಲ್ಲ ಮಡ್ಲಕ್ಕಿಗೆಲ್ಲ ಇಡ್ತೀವಲ್ವ, ಆ ರೀತಿ ಬೆಲ್ಲ ಎರಡು ಬೆಲ್ಲ ತೊಗೊಂಡು ಹೋಗಿ, ಸ್ವಲ್ಪ ಅಕ್ಕಿ ತೊಗೊಂಡೋಗಿ, ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ತೊಗೊಂಡು ಹೋಗಿ, ಅದರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ಸ್ವಲ್ಪ ಅಕ್ಷತೆಯನ್ನು ಮೊದಲು ಹಾಕಿ, ಹಳ ಹಳದಿ ಅಕ್ಷತೆಯನ್ನು ಮಾಡಿಕೊಂಡು ತೊಗೊಂಡೋಗಿರಬೇಕು. ಹಳದಿ ಅಕ್ಷತೆ ಮೊದಲು ತಟ್ಟೆ ಮೇಲೆ ಅಕ್ಕಿ ಹಾಕೋದು, ಹಳದಿ ಅಕ್ಷತೆ ಹಾಕ್ಬಿಟ್ಟು ಈ ಬೆಲ್ಲವನ್ನು ಜೋಡಿಸ್ಬಿಟ್ಟು, ಬೆಲ್ಲದ ದೀಪ ಹಚ್ಚುವಂತಹವರು ತುಪ್ಪದ ಬತ್ತಿನಲ್ಲಿ ಹಚ್ಚಿ, ಬೆಲ್ಲಕ್ಕೆ ಎಳ್ಳೆಣ್ಣೆ ಹಾಕಬೇಡಿ. ಮಣ್ಣಿನ ದೀಪ ಹಚ್ಚೋರು ಎಳ್ಳೆಣ್ಣಲ್ಲಿ ಎಳ್ಳೆಣ್ಣೆನಲ್ಲಿ ಹಚ್ಚಿ. ಈ ಜೋಡಿ ಬೆಲ್ಲದ ದೀಪ ಹಚ್ಚುವಂತಹವರು ತುಪ್ಪದ ಬತ್ತಿ ನೆನೆಸ್ಕೊಂಡು ತೊಗೊಂಡು ಹೋಗಿ, ಹಾಕೋ ಹಾಗಿದ್ರೆ ಒಂದು ಅರ್ಧ ಅರ್ಧ ಸ್ಪೂನ್ ತುಪ್ಪವನ್ನು ತೊಗೊಂಡೋಗಿ ಹಾಕಿಬಿಟ್ಟು ಅದನ್ನು ಹಚ್ಚಿಬಿಟ್ಟು ಸ್ವಲ್ಪ ತುಳಸಿ ಇಡಿ ಆ ತಟ್ಟೆ ಮೇಲೆ. ತಟ್ಟೆ ಮೇಲೆ ಸ್ವಲ್ಪ ತುಳಸಿ ಇಟ್ಬಿಟ್ಟು ಮೂರು ಬಾರಿ ಸ್ವಾಮಿಗೆ ಬೆಳಗಿ ಆ ತಟ್ಟೆಯನ್ನು ಇಟ್ಕೊಂಡು ಆಂಜನೇಯ ಸ್ವಾಮಿಗೆ ಈ ಬೆಲ್ಲದ ಆರತಿ ಮಾಡುವಂತಹದ್ದು ಬಹಳ ಶ್ರೇಷ್ಠ. ಮನೆಯಲ್ಲಿ ತುಂಬ ಕಷ್ಟ ಇದ್ದಾಗ ಕಾರ್ತಿಕ ಮಾಸನೇ ಅಂತಲ್ಲ, ಸ್ವಾಮಿಗೆ ಹೋಗ್ಬಿಟ್ಟು ಈ ರೀತಿ ಪ್ರದಕ್ಷಿಣೆ ಹಾಕಿಬಿಟ್ಟು ಈ ದೀಪವನ್ನು ಬೆಳಗ್ಗೆ ಬರುವಂತಹದ್ದು ನಿಮ್ಮ ಎಷ್ಟೋ ಕಷ್ಟಗಳನ್ನು ಕಳೆಯುತ್ತೆ. ರಾಯರಿಗೆ ಈ ಬೆಲ್ಲದ ದೀಪವನ್ನು ಹಚ್ಚಬೇಡಿ. ಇತ್ತೀಚೆಗಂತೂ ಬಹಳ ಹುಚ್ಚುಚ್ಚಾಗಿ ಹೇಳ್ಕೊಡ್ತಾರೆ ಈ ಬೆಲ್ಲದ ದೀಪವನ್ನು ರಾಯರಿಗೆ ಬೆಳಗುವಂತಹದ್ದು. ಮೂರು ವಾರ ಹಚ್ಚಿ, ಐದು ವಾರ ಹಚ್ಚಿ, ಖಂಡಿತ ಯಾವ ಒಂದು ಫಲವೂ ನಿಮಗೆ ರಾಯರಿಗೆ ಬೆಲ್ಲದ ದೀಪಾರಾಧನೆ ಮಾಡಿದ್ರೆ ಸಿಗೋದಿಲ್ಲ. ಯತಿಗಳಿಗೆ ಬೆಲ್ಲದ ದೀಪ ಹಚ್ಚುವಂತಹದ್ದು ನಿಷೇಧ ಇದೆ. ಏನೇ ಸೇವೆ ಮಾಡಿದ್ರೂ ತಿಳ್ಕೊಂಡು ಮಾಡಿ. ಏಕೆಂದರೆ ಬಹಳ ಕಷ್ಟಪಟ್ಟು ಮಾಡ್ತೀರಾ ನೀವು ಒಂದು ವ್ರತ ಮಾಡುವಾಗ, ಸೇವೆ ಮಾಡುವಾಗ. ಅದು ಇಲ್ದಲೇ ಇರುವಂತಹದ್ದನ್ನು ಮಾಡಿ ಇನ್ನೊಂದಷ್ಟು ಕರ್ಮ ಮೈಮೇಲೆ ಎಳ್ಕೋತೀರ ಹೊರತು ಅದರಿಂದ ಯಾವ ಫಲವೂ ಸಿಗೋದಿಲ್ಲ. ರಾಯರಿಗೆ ಬೆಲ್ಲದ ದೀಪ ಬೆಳಗಬೇಡಿ. ಯತಿಗಳಿಗೆ ಬೆಲ್ಲದ ದೀಪ ಹಚ್ಚುವಂತಹದ್ದು ನಿಷೇಧ ಇದೆ. ಇನ್ನು ಆಂಜನೇಯ ಸ್ವಾಮಿಗೆ ನೀವು ಏನು ಬೆಳಗ್ತಿರಲ್ವ ಈ ದೀಪಗಳು, ಅದು ಉರಿಯೋ ತನಕ ಸ್ವಾಮಿ ಮುಂದೆ ಆ ತಟ್ಟೆನ ಇಟ್ಟು ಬಿಟ್ಬಿಡಿ. ನೀವು ಅಲ್ಲೇ ಕುತ್ಕೊಂಡು ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳೆಲ್ಲ ಏನಿದೆ ಕುತ್ಕೊಂಡು ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಆ ದೀಪ ಶಾಂತವಾದ ನಂತರ, ಅಂದರೆ ಬೆಲ್ಲದ ದೀಪ ಶಾಂತವಾದ ನಂತರ ನೀವೇನು ಮಾಡಬೇಕು, ಮನೆಗೆ ತಗೊಂಡು ಬರಬೇಕು. ಆ ಬೆಲ್ಲವನ್ನು ಸಿಹಿ ಮಾಡಿಕೊಂಡು ಏನಾದರೂ ಪಾಯಸನೋ ಪೊಂಗಲ್ಲೋ ನಿಮ್ಗೇನು ಸ್ವೀಟ್ ಮಾಡಬೇಕು ಅನಿಸುತ್ತೆ ಮಾಡಿಕೊಂಡು ಮನೆ ಮಂದಿ ಎಲ್ಲ ಪ್ರಸಾದದ ತರಹ ಅದನ್ನು ತಿನ್ನಬೇಕು. ಇದು ಬಹಳ ಶ್ರೇಷ್ಠ. ದೇವಸ್ಥಾನಗಳಲ್ಲಿ ಈ ದೀಪಾರಾಧನೆಯ ಸೇವೆ ಮಾಡುವಂತಹವರು ಬೆಳಗ್ಗೆ ಕೂಡ ಮಾಡಿದ್ರೂ ನಡೆಯುತ್ತೆ, ಸಂಜೆ ಕೂಡ ಮಾಡಿದ್ರು ನಡೆಯುತ್ತೆ. ಮನೆಯಲ್ಲೇ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬೆಳಗ್ಗೆ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ಸಂಜೆ ಹೋಗಿಬಿಟ್ಟು ಈ ಸೇವೆಯನ್ನು ಮಾಡಿಬಿಟ್ಟು ಬನ್ನಿ. ಆದಷ್ಟು ಮೂರು ಶನಿವಾರಗಳು ಮಾಡಿ, ಖಂಡಿತ ನಿಮ್ಮ ಸಂಕಲ್ಪಗಳನ್ನು ಸ್ವಾಮಿ ಈಡೇರಿಸ್ತಾರೆ. ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.